ಪ್ರಿಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹಿಂದಿನ ವಿಡಿಯೋದಲ್ಲಿ ನಿಮ್ಮ SSLC ತರಗತಿಯ ವಿಜ್ಞಾನ ಪುಸ್ತಕದ ಒಂದನೇ ಪಾಠವಾದ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಎಂಬ 4 ವಿಡಿಯೋಗಳನ್ನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಹಾಕಿದ್ದೇನೆ. ಅದರಂತೆ ಮುಂದುವರೆದು ನಿಮ್ಮ ವಿಜ್ಞಾನದ ಎರಡನೇ ಪಾಠವಾದ ಆಮ್ಲಗಳು, ಲವಣಗಳು ಮತ್ತು ಪ್ರತ್ಯಾಮ್ಲಗಳು ಎಂಬ ಪಾಠವನ್ನು ಈಗ ಪ್ರಸ್ತುತಪಡಿಸುತ್ತೇನೆ. ಆಮ್ಲಗಳು ಎಂದರೇನು? ಹುಳಿ ರುಚಿಯನ್ನು ಹೊಂದಿರುವಂತಹ ವಸ್ತುಗಳನ್ನು ನಾವೇನು ಕರಿತೀವಪ್ಪ ಅಂತಂದ್ರೆ ಆಮ್ಲಗಳು ಅಂಥೇಳಿ ಕರಿತೀವಿ. ಪ್ರತ್ಯಾಮ್ಲಗಳು ಅಂದ್ರೇನಪ್ಪ ಅಂತಂದ್ರೆ ಕಹಿ ರುಚಿಯನ್ನು ಹೊಂದಿರುವಂತಹ ವಸ್ತುಗಳನ್ನು ನಾವೇನು ಕರಿತೀವಪ್ಪ ಅಂತಂದ್ರೆ ಪ್ರತ್ಯಾಮ್ಲಗಳು ಅಂಥೇಳಿ ಕರಿತೀವಿ. ಇಲ್ಲಿ ಎಡಬದಿಯಲ್ಲಿ ಹುಳಿ ರುಚಿಯನ್ನು ಹೊಂದಿರುವಂಥ ವಸ್ತುಗಳನ್ನು ತೋರಿಸೀನಿ, ಬಲಬದಿಯಲ್ಲಿ ಕಹಿ ರುಚಿಯನ್ನು ಹೊಂದಿರುವಂಥ ವಸ್ತುಗಳನ್ನು ತೋರಿಸೀನಿ. ಎಡಗಡೆ ಇರೋಕ್ಕೆ ನಾವು ಆಮ್ಲಗಳಂತ ಹೇಳಿ ಕರಿತೀವಿ, ಬಲಗಡೆ ಇರೋದಕ್ಕೆ ನಾವೇನು ಕರಿತೀವಪ್ಪ ಅಂದ್ರೆ ಪ್ರತ್ಯಾಮ್ಲಗಳು ಅಂಥೇಳಿ ಕರಿತೀವಿ. ನೀವು ನಿಮ್ಮ ಮನೆಯಲ್ಲಿ ಯಾರಾದರೂ ಅತಿಯಾದ ಆಹಾರ ಸೇವನೆಯ ನಂತರ ಆಮ್ಲೀಯತೆಯಿಂದ ಏನಾರ ಬಳಲ್ತಾ ಇದ್ರಪ್ಪ ಅಂತಂದ್ರೆ ಅವರಿಗೆ ನೀವು ಪರಿಹಾರವಾಗಿ ಏನು ಹೇಳ್ತೀರಪ್ಪ ಅಂತಂದ್ರೆ ನಿಂಬೆ ರಸ, ವಿನೆಗರ್ ಅಥವಾ ಅಡುಗೆ ಸೋಡಾದ ದ್ರಾವಣವನ್ನು ಸೇವನೆ ಮಾಡಿರಿ ಅಂಥೇಳಿ ಏನು ಮಾಡ್ತೀರಪ್ಪ ಅಂತಂದ್ರೆ ಸಲಹೆಯನ್ನು ನೀಡಿರ್ತೀರಿ. ಯಾಕೆ ನೀವು ಈ ಅಡುಗೆ ಸೋಡಾ, ನಿಂಬೆ ರಸ ಮತ್ತು ವಿನೆಗರ್ನಂತಹವನ್ನು ಯಾಕೆ ಅವರಿಗೆ ಹೇಳಿದ್ರಪ್ಪ ಅಂತಂದ್ರೆ ನೀವು ಒಂದು ಇನ್ನೊಂದರ ಪರಿಣಾಮವನ್ನು ಶೂನ್ಯಗೊಳಿಸುವ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಸಾಮರ್ಥ್ಯದ ಬಗ್ಗೆ ನೀವು ಜ್ಞಾನವನ್ನು ಪಡ್ಕೊಂಡಿರಪ್ಪ ಅಂತೇಳಿ ಏನು ಮಾಡ್ತೀರಿ ಅವರಿಗೆ ಅವನನ್ನು ನೀವು ಸೇವಿಸಿರಿ ಅಂಥೇಳಿ ಅವರಿಗೆ ಹೇಳ್ತೀರಿ. ಇನ್ನು ಮುಂದೇನು ಬರ್ತದಪ್ಪ ಅಂತಂದ್ರೆ ಲಿಟ್ಮಸ್ ಪರೀಕ್ಷೆ. ಲಿಟ್ಮಸ್ ಪರೀಕ್ಷೆ ಅಂದ್ರೇನಪ್ಪ ಅಂತಂದ್ರೆ ಆಮ್ಲಗಳು ನಿಮ್ಮ ಹುಳಿ ರುಚಿ ಹೊಂದಿರ್ತಾವ ಅಂಥೇಳಿ ಗೊತ್ತೈತಿ. ಈ ಆಮ್ಲಗಳು ಏನು ಮಾಡ್ತಾವಪ್ಪ ಅಂತಂದ್ರೆ ನೀಲಿ ಲಿಟ್ಮಸ್ ಪೇಪರನ್ನು ಏನು ಮಾಡ್ತಾವಪ್ಪ ಅಂತಂದ್ರೆ ಕೆಂಪು ಬಣ್ಣಕ್ಕೆ ಬದಲಾಯಿಸ್ತಾವು. ಇನ್ನು ಪ್ರತ್ಯಾಮ್ಲಗಳು ತೊಗೊಂಡ್ರಪ್ಪ ಅಂತಂದ್ರೆ ಈ ಪ್ರತ್ಯಾಮ್ಲಗಳು ಕಹಿ ರುಚಿಯನ್ನು ಹೊಂದಿದ್ದು ಕೆಂಪು ಲಿಟ್ಮಸ್ಸನ್ನು ಯಾವ ಬಣ್ಣಕ್ಕೆ ಬದಲಾಯಿಸ್ತಾವ ಅಂತಂದ್ರೆ ನೀಲಿ ಬಣ್ಣಕ್ಕೆ ಬದಲಾಯಿಸುತ್ತವೆ. ನೀಲಿ ಲಿಟ್ಮಸನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುವ ಆಮ್ಲಗಳು. ಒಂದು ವೇಳೆ ನೀವು ಕೆಂಪು ಲಿಟ್ಮಸನ್ನು ತೊಗೊಂಡು ಇದ್ದೀರಪ್ಪ ಅಂತಂದ್ರೆ ಅದು ಕೆಂಪಾಗಿ ಉಳಿತಪ್ಪ ಅಂದ್ರೆ ಅದೇನು ಹೇಳ್ತೀವಿ ನಾವು ಆಮ್ಲನ ಅಂಥೇಳಿ ಹೇಳ್ತೀವಿ. ಇನ್ನು ಪ್ರತ್ಯಾಮ್ಲಗಳು ತೊಂದ್ರಪ್ಪ ಅಂತಂದ್ರೆ ಕೆಂಪು ಲಿಟ್ಮಸನ್ನು ಏನು ಮಾಡಬೇಕು, ನೀಲಿ ಬಣ್ಣಕ್ಕೆ ಬದಲಾವಣೆ ಮಾಡಬೇಕು. ಇನ್ನು ನೀಲಿ ಬಣ್ಣ ನೀಲಿಯಾಗಿ ಉಳಿತಪ್ಪ ಅಂತಂದ್ರೆ ಅದು ನಾವು ಪ್ರತ್ಯಾಮ್ಲ ಅಂತ ಏನು ಮಾಡಬೇಕು, ಖಚಿತಪಡಿಸಿಕೊಳ್ಳಬೇಕು. ಇನ್ನು ಈ ಲಿಟ್ಮಸ್ ಪರೀಕ್ಷೆ ಅಂದ್ರಿ, ಲಿಟ್ಮಸ್ ಅಂದ್ರೆ ಏನಪ್ಪ ಅಂತಂದ್ರೆ ಈ ಲಿಟ್ಮಸ್ ಅನ್ನೋದಂಥದ್ದು ಒಂದು ಏನಪ್ಪ ಅಂತಂದ್ರೆ ನೈಸರ್ಗಿಕ ಸೂಚಕ ಅಂತ ನಾವೇನು ಮಾಡ್ತೀವಿ, ತಗೋತೀವಿ. ಇಂತಹ ಮತ್ತೊಂದು ನೈಸರ್ಗಿಕ ಸೂಚಕ ನಮ್ಮ ಕಡೆ ಯಾವ್ದೈತಪ್ಪ ಅಂತಂದ್ರೆ ನಾವು ಅರಿಶಿನವನ್ನು ಏನು ಮಾಡ್ಬೋದು, ನೈಸರ್ಗಿಕ ಲಿಟ್ಮಸ್ ಅಂತೇಳಿ ನಾವು ತೆಗೆದುಕೊಳ್ಳಬಹುದು.
ಇನ್ನು ಈ ನೈಸರ್ಗಿಕ ಸೂಚಕಗಳಲ್ದ ನಾವು ಪ್ರಯೋಗಾಲಯಗಳಲ್ಲಿ ಒಂದಿಷ್ಟು ಸೂಚಕಗಳನ್ನು ನಾವು ಏನು ಮಾಡ್ತೀವಪ್ಪ ಅಂತಂದ್ರೆ ತಯಾರು ಮಾಡ್ಕೋತೀವಿ. ಅಂಥವಕ್ಕೆ ನಾವು ಏನು ಕರಿತೀವಪ್ಪ ಅಂತಂದ್ರೆ ಸಂಶ್ಲೇಷಿತ ಸೂಚಕಗಳಂತ ಹೇಳಿ ಕರಿತೀವಿ. ಉದಾಹರಣೆಗೆ ಆ ಸಂಶ್ಲೇಷಿತ ಸೂಚಕಗಳನ್ನು ನಾವು ಯಾವ್ಯಾವ ತೊಗೋಬೋದಪ್ಪ ಅಂತಂದ್ರೆ ಮಿಥೈಲ್ ಆರೆಂಜ್ ಆಗಿರ್ಬೋದು, ಫಿನಾಪ್ತಲಿನ್ ಆಗಿರ್ಬೋದು. ಇವನ್ನ ನಾವೇನು ಮಾಡ್ತೀವಪ್ಪ ಅಂತಂದ್ರೆ ಸಂಶ್ಲೇಷಿತ ಸೂಚಕಗಳಂತ ಹೇಳಿ ತೆಗೆದುಕೊಳ್ತೀವಿ. ಇನ್ನು ಮುಂದೆ ವರದಿ ಏನು ಬರ್ತದಪ್ಪ ಅಂತಂದ್ರೆ ಗ್ರಾನ ಸೂಚಕಗಳು ಅಂತ ಬರ್ತೈತಿ. ಈ ಗ್ರಾನ ಸೂಚಕಗಳು ಏನಪ್ಪ ಅಂತಂದ್ರೆ ಕೆಲವು ವಸ್ತುಗಳ ವಾಸನೆ ಏನಿರ್ತದಪ್ಪ ಅಂತಂದ್ರೆ ಆಮ್ಲೀಯ ಮಾಧ್ಯಮ ಒಳಗಾಗಲಿ ಅಥವಾ ಪ್ರತ್ಯಾಮ್ಲೀಯ ಮಾಧ್ಯಮ ಒಳಗಾಗಲಿ ಬದಲಾಗುತ್ತದೆ. ಇವುಗಳನ್ನು ನಾವೇನು ಕರಿತೀವಪ್ಪ ಅಂತಂದ್ರೆ ಗ್ರಾನ ಸೂಚಕಗಳು ಅಂಥೇಳಿ ಕರಿತೀವಿ. ಇಂಗ್ಲೀಷ್ನಾಗ ನಾವೇನು ಕರಿತೀವಪ್ಪ ಅಂದ್ರೆ ಅಲ್ಪ್ಯಾಕ್ಟರಿ ಅಂಥೇಳಿ ಕರಿತೀವಿ. ಈ ಗ್ರಾನ ಸೂಚಕಗಳನ್ನ ಉದಾಹರಣೆಗಳನ್ನು ಯಾವ ತೆಗೆದುಕೊಳ್ಬೋದಪ್ಪ ಅಂತಂದ್ರೆ ಈರುಳ್ಳಿ ತೊಗೋಬೋದು, ಲವಂಗದ ಎಣ್ಣೆ ತೊಗೋಬೋದು ಮತ್ತು ವೆನಿಲ್ಲಾ ನಮಗೇನಪ್ಪ ಅಂತಂದ್ರೆ ಗ್ರಾನ ಸೂಚಕಗಳಿಗೆ ಉದಾಹರಣೆಯಾಗಿ ತೆಗೆದುಕೊಳ್ಳಬಹುದು. ಇನ್ನು ಈ ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಲೋಹದೊಂದಿಗೆ ವರ್ತನೆ ಮಾಡಿ ನಮಗೇನು ಕೊಡ್ತಾವಂತ ನೋಡಿದ್ರಪ್ಪ ಅಂತಂದ್ರೆ ಆಮ್ಲ ಆಗಿರ್ಬೋದು, ಪ್ರತ್ಯಾಮ್ಲ ಆಗಿರ್ಬೋದು, ಲೋಹದೊಂದಿಗೆ ವರ್ತಿಸಿ ಏನು ಕೊಡ್ತದಪ್ಪ ಅಂತಂದ್ರೆ ಈ ಹೈಡ್ರೋಜನ್ ಏನು ಪರಮಾಣು ಇರ್ತೈತಲ್ಲ, ಆ ಆಮ್ಲದೊಳಗೆ ಹೈಡ್ರೋಜನ್ ಪರಮಾಣು ಇರ್ತೈತಲ್ಲ, ಆ ಹೈಡ್ರೋಜನ್ ಪರಮಾಣು ಏನು ಮಾಡ್ತದಪ್ಪ ಅಂತಂದ್ರೆ ಹೈಡ್ರೋಜನ್ ಅನಿಲ ರೂಪದಲ್ಲಿ ಸ್ಥಾನಪಲ್ಲಟಗೊಳಿಸಿ ಮತ್ತು ನಮಗೆ ಲವಣ ಎಂಬ ಸಂಯುಕ್ತವನ್ನು ಏನು ಮಾಡ್ತದಪ್ಪ ಅಂತಂದ್ರೆ ಉತ್ಪಾದನೆ ಮಾಡ್ತತಿ ಅಂಥೇಳಿ ತಿಳ್ಕೊಬೋದು. ಇಲ್ಲಿ ಆಮ್ಲ ಮತ್ತು ಪ್ರತ್ಯಾಮ್ಲ ಲೋಹದೊಂದಿಗೆ ವರ್ತನೆ ಮಾಡಿ ನಮಗೆ ಲವಣ ಮತ್ತು ಹೈಡ್ರೋಜನ್ ಅನಿಲವನ್ನು ಏನು ಮಾಡ್ತತಿ, ಬಿಡುಗಡೆ ಮಾಡ್ತತಿ ಅಂಥೇಳಿ ತಿಳ್ಕೊಬೋದು. ನಾ ಇಲ್ಲಿ ಕೆಳಗೆ ಉದಾಹರಣೆಗಾಗಿ ಏನು ಮಾಡಪ್ಪ ಅಂತಂದ್ರೆ ಸಲ್ಫೂರಿಕ್ ಆಮ್ಲವನ್ನು ಸತುವಿನ ಚೂರಿನೊಂದಿಗೆ ವರ್ತಿಸಿದಾಗ ಸತುವಿನ ಸಲ್ಫೇಟ್ ಸಿಗತಿ ಮತ್ತು ಹೈಡ್ರೋಜನ್ ಅನಿಲ ನಮಗೆ ಉತ್ಪಾದನೆ ಆಗೈತಿ. ಅದೇ ಪ್ರಕಾರವಾಗಿ ನೀವು ಪ್ರತ್ಯಾಮ್ಲ ಸೋಡಿಯಂ ಹೈಡ್ರಾಕ್ಸೈಡ್ ತೊಗೊಂಡ್ರಪ್ಪ ಅಂತಂದ್ರೆ ಅದು ಸತುವಿನ ಜೋಡಿ ವರ್ತಿಸಿ ನಮಗೆ ಏನು ಕೊಡ್ತದಪ್ಪ ಅಂತಂದ್ರೆ Na2ZnO2 plus hydrogen ಗ್ಯಾಸನ್ನು ಬಿಡ್ತೈತಿ. ಈ Na2ZnO2 ನಾವು ಏನು ಕರಿತೀವಪ್ಪ ಅಂತಂದ್ರೆ ಸೋಡಿಯಂ ಜಿಂಕೇಟ್ ಅಂಥೇಳಿ ಕರಿತೀವಿ. ಬಟ್ ಒಂದೇನು ಹೇಳ್ಬೋದಪ್ಪ ಅಂತಂದ್ರೆ ಇಲ್ಲಿ ಬಿಡುಗಡೆ ಆದ ಅನಿಲ ಹೈಡ್ರೋಜನ್ ಅನಿಲ ಹೇಗೆ ಆಗಿರುತ್ತದೆ ಅಂತ ನೀವೇನು ಮಾಡ್ಬೋದಪ್ಪ ಅಂತಂದ್ರೆ ಇಲ್ಲಿ ನಿಮಗೆ ಹಿಂದೆ ಕಾಣುವಂಥ ನೀವು ಡಯಾಗ್ರಾಮನ್ನು ನೋಡಿ ತಿಳ್ಕೊಬೋದು. ಹೇಗಪ್ಪ ಅಂತಂದ್ರೆ ನಾವು ಒಂದು ಟೆಸ್ಟ್ ಟ್ಯೂಬ್ ಅಥವಾ ಒಂದು ಗಾಜಿನ ಪ್ರಮಾಣ ತೊಗೊಂಡು ಏನು ಮಾಡಿವಪ್ಪ ಅಂತಂದ್ರೆ ಅದಕ್ಕೆ ಸತುವಿನ ಚೂರುಗಳನ್ನು ಹಾಕ್ಕೊಂಡಿವಿ. ಆ ಸತುವಿನ ಚೂರುಗಳಿಗೆ ಮತ್ತು ನಾವೇನು ಮಾಡಿವಪ್ಪ ಅಂತಂದ್ರೆ ಸಾರೀಕೃತ ಸಲ್ಫೂರಿಕ್ ಆಮ್ಲವನ್ನು ಹಾಕ್ಕೊಂಡು ಆ ಎರಡೂ ವರ್ತಿಸಿ ಹಾಕಿಬಿಟ್ಟು ಆ ಒಂದು ನಳಿಕೆ ಮುಖಾಂತರ ನಾವು ಅಲ್ಲಿ ಬಿಡುಗಡೆದಂಥ ಅನಿಲನ್ನು ಏನು ಮಾಡಿವಪ್ಪ ಅಂತಂದ್ರೆ ಸೋಪ್ ಸೊಲ್ಯೂಷನ್ಯಾಗ ನಾವು ಬಿಟ್ಟಿವಿ. ಆ ಸೋಪ್ ಸೊಲ್ಯೂಷನಿಂದ ನಾವು ಒಂದಲ್ಲಿ ಕ್ಯಾಂಡಲನ್ನು ಹಚ್ಚಿಡಿದಾಗ ಆ ಕ್ಯಾಂಡಲ್ ನಮಗೆ ಏನು ಮಾಡ್ತದಪ್ಪ ಅಂತಂದ್ರೆ ಪಾಪ್ ಸೌಂಡದಿಂದ ಶಬ್ದವನ್ನು ಮಾಡ್ತತಿ. ನಾವು ಇದರಿಂದ ಏನು ತಿಳ್ಕೊತೀವಪ್ಪ ಅಂತಂದ್ರೆ ಅಲ್ಲಿ ನಮಗೆ ಬಿಡುಗಡೆ ಆದದ್ದು ಅನಿಲ ಹೈಡ್ರೋಜನ್ ಅನಿಲ ಅಂಥೇಳಿ ನಾವೇನು ಮಾಡ್ಕೋತೀವಿ, ತಿಳ್ಕೊತೀವಿ ಅಂಥೇಳಿ ಹೇಳಬಹುದು.
ಇನ್ನು ಮುಂದುವರಿದು ಈ ಲೋಹದ ಕಾರ್ಬೋನೇಟ್ ಮತ್ತು ಲೋಹದ ಹೈಡ್ರೋಜನ್ ಕಾರ್ಬೋನೇಟ್ಗಳ ಆಮ್ಲಗಳೊಂದಿಗೆ ಹೆಂಗೆ ವರ್ತಿಸ್ತಾವಪ್ಪ ಅಂತಂದ್ರೆ, ಲೋಹದ ಕಾರ್ಬೋನೇಟ್ ಆಗಿರ್ಬೋದು ಮತ್ತು ಲೋಹದ ಹೈಡ್ರೋಜನ್ ಕಾರ್ಬೋನೇಟ್ ಆಗಿರ್ಬೋದು, ಇವು ಆಮ್ಲಗಳೊಂದಿಗೆ ವರ್ತಿಸಿ ನಮಗೆ ಏನು ಮಾಡ್ತಾವಪ್ಪ ಅಂತಂದ್ರೆ ಆ ಸಂಬಂಧಪಟ್ಟ ಲೋಹದ ಲವಣವನ್ನು ಕೊಡ್ತಾವು, ಕಾರ್ಬನ್ ಡೈಆಕ್ಸೈಡನ್ನು ಬಿಡುಗಡೆ ಮಾಡ್ತಾವು ಮತ್ತು ನೀರನ್ನು ಉತ್ಪತ್ತಿ ಮಾಡ್ತಾವಂತ ನಾವೇನು ಮಾಡ್ಬೋದು, ತಿಳ್ಕೊಬೋದು. ಇಲ್ಲಿ ನೀವು ಒಂದೇ ರಾಸಾಯನಿಕ ಸಮೀಕರಣ ನೋಡಿದ್ರಪ್ಪ ಅಂತಂದ್ರೆ ಇಲ್ಲಿ ಸೋಡಿಯಂ ಕಾರ್ಬೋನೇಟ್ ಐತಿ. ಆ ಸೋಡಿಯಂ ಕಾರ್ಬೋನೇಟ್ ಎದ್ರ ಜೋಡಿ ವರ್ತಿಸ್ತಪ್ಪ ಅಂತಂದ್ರೆ ಆಮ್ಲ ಜೊತೆಗೆ ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಜೊತೆಗೆ, ಹೈಡ್ರೋಕ್ಲೋರಿಕ್ ಆಮ್ಲ ಜೊತೆಗೆ ವರ್ತಿಸಿ ನಮಗೆ ಏನು ಮಾಡೈತಪ್ಪ ಅಂತಂದ್ರೆ NaCl ಅನ್ನುವಂಥ ಲವಣ ಕೊಟ್ಟತಿ, ಆಮೇಲೆ ನೀರಿನ ಅಣುಗಳನ್ನು ಕೊಟ್ಟತಿ ಮತ್ತು ಕಾರ್ಬನ್ ಡೈಆಕ್ಸೈಡ್ ಗ್ಯಾಸನ್ನು ಬಿಡುಗಡೆ ಮಾಡೈತೆ ಅಂತ ಹೇಳ್ಬೋದು. ಇನ್ನು ಲೋಹದ ಹೈಡ್ರೋಜನ್ ಕಾರ್ಬೋನೇಟ್ ಅಂದ್ರೆ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಅಥವಾ ಸೋಡಿಯಂ ಬೈಕಾರ್ಬೋನೇಟ್ ಅಂತೂ ಕರಿತೀವಿ. ಅದನ್ನು ನಾವು ಈ ಹೈಡ್ರೋಜನ್ ಕ್ಲೋರೈಡ್ ಜೊತೆಗೆ ವರ್ತಿಸಿದಾಗ ಸಂಬಂಧಪಟ್ಟ ಆ ಸೋಡಿಯಂ ಕ್ಲೋರೈಡ್ ಲವಣ ಸಿಕ್ಕತಿ, ವಾಟರ್ ಮಾಲಿಕ್ಯೂಲ್ ಸಿಕ್ಕವು ಮತ್ತು ನಮಗೇನು ಸಿಗತ್ತಪ್ಪ ಅಂತಂದ್ರೆ ಕಾರ್ಬನ್ ಡೈಆಕ್ಸೈಡ್ ಗ್ಯಾಸ್ ಬಿಡುಗಡೆ ಆಗೈತೆ ಅಂತ ನಾವೇನು ಮಾಡ್ಬೋದು, ತಿಳ್ಕೊಬೋದು. ಇನ್ನು ಅಲ್ಲಿ ಬಿಡುಗಡೆ ಆದಂಥ ಕಾರ್ಬನ್ ಡೈಆಕ್ಸೈಡನ್ನು ನಾವೇನಾದರೂ ಈ ಸುಣ್ಣದ ತಿಳಿ ನೀರಿನ ಮುಖ ಪಾಸ್ ಮಾಡಿದೀವಪ್ಪ ಅಂತಂದ್ರೆ ಅಥವಾ ಸುಣ್ಣದ ತಿಳಿ ನೀರಿನ ಮೂಲಕ ನಾವು ಹಾಯಿಸಿದೀವಪ್ಪ ಅಂತಂದ್ರೆ ಆ ಸುಣ್ಣದ ತಿಳಿ ನೀರು ಹೆಂಗಾಕತ್ತಪ್ಪ ಅಂತಂದ್ರೆ ಹಾಲಿನ ಬಣ್ಣಂತ ಏನಪ್ಪ ಅಂತಂದ್ರೆ ಬದಲಾಕತಿ ಅಂತ ನಾವು ಹೇಳ್ಬೋದು. ಇಲ್ಲೇ ಸಮೀಕರಣ ತೋರಿಸಿದ ಪ್ರಕಾರ CaOH twice ಅಂದರೆ ಸುಣ್ಣದ ತಿಳಿ ನೀರು. ಆ ಸುಣ್ಣದ ತಿಳಿ ನೀರಿಗೆ ನಾನು ಬಿಡುಗದಂಥ ಕಾರ್ಬನ್ ಡೈಆಕ್ಸೈಡನ್ನು ಹಾಯಿಸಿದಾಗ ಏನಾಕತ್ತಪ್ಪ ಅಂತಂದ್ರೆ ಕ್ಯಾಲ್ಸಿಯಂ ಕಾರ್ಬೋನೇಟ್ ಸುಣ್ಣದ ನೀರನ್ನು ಕೊಡ್ತತಿ, ಪ್ಲಸ್ ಜೊತೆ ನಮಗೆ ಏನು ಮಾಡ್ತದಪ್ಪ ಅಂತಂದ್ರೆ ವಾಟರನ್ನು ಉತ್ಪಾದನೆ ಮಾಡ್ತತಿ. ಇನ್ನು ಅಲ್ಲಿ ಬಿಡುಗಡೆ ಆದಂಥ ಹೆಚ್ಚಿನ ಕಾರ್ಬನ್ ಡೈಆಕ್ಸೈಡನ್ನು ನೀವು ಹಾಯಿಸಿದ್ರಪ್ಪ ಅಂತಂದ್ರೆ ನಾವು ಈ ಕೆಳಗಿನ ರಾಸಾಯನಿಕ ಕ್ರಿಯೆ ನಡೀತೈತಿ ಅಂತೇನು ಮಾಡ್ಬೋದು, ತಿಳ್ಕೊಬೋದು. ಇಲ್ಲಿ ಮಟ್ಟ ನಾವೇನು ಮಾಡೀವಪ್ಪ ಅಂತಂದ್ರೆ ಈ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಲವಣಗಳೊಳಗೆ ಸ್ವಲ್ಪ ಪಾರ್ಟನ್ನು ಏನು ಮಾಡೀವಪ್ಪ ಅಂತಂದ್ರೆ ನಿಮ್ಮ ಮುಂದೆ ಹಂಚಿಕೊಂಡಿದ್ದೇನೆ. ಇದರ ಮುಂದಿನ ಉಳಿದ ಭಾಗವನ್ನು ನನ್ನ ಇದೇ ಪಾಠದ ಎರಡನೇ ವಿಡಿಯೋದಲ್ಲಿ ನಾ ಏನು ಮಾಡ್ತೇನಪ್ಪ ಅಂತಂದ್ರೆ ನಿಮ್ಮ ಜೊತೆಗೆ ಹಂಚಿಕೋತೀನಿ. ಆದಷ್ಟು ಈ ವಿಡಿಯೋನ ನಿಮ್ಮ ಗೆಳೆಯರಿಗೆ, ನಿಮ್ಮ ಸಹಪಾಠಿಗಳಿಗೆಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡುತ್ತಾ ನಿಮ್ಮ SSLC ಎಲ್ಲಿ ನೀವು ಹೆಚ್ಚು ಅಂಕಗಳನ್ನು ಗಳಿಸೋಕೆ ಏನು ಮಾಡಿರಪ್ಪ ಅಂತಂದ್ರೆ ಗಳಿಸಿರಿ ಅಂಥೇಳಿ ಆಶಿಸುತ್ತಾ ಈ ನನ್ನ ಒಂದು ಸಣ್ಣ ವಿಡಿಯೋವನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರಗಳು.